ಸ್ನೇಹಿತರೆ ನಮಸ್ಕಾರ. ಮುರುಡೇಶ್ವರಕ್ಕೆ ಹೋದರೂ ಶನೇಶ್ವರನ ಕಾಟ ತಪ್ಪಿದ್ದಲ್ಲ ಅನ್ನೋದು ಒಂದು ಮಾತಿದೆ. ಬಹುಶಃ ಪ್ರಸ್ತುತ ಸಾರಿಗೆ ನಿಗಮಗಳ ನೌಕರರಿಗೆ ಆ ಮಾತು ಅನ್ವಯ ಆಗ್ತದೆ. ಏಕೆಂದರೆ ಸರ್ಕಾರಿ ನೌಕರರಿದ್ದಾರಲ್ಲ, ಅರ್ಧ ದಿನ ಮುಷ್ಕರ ಮಾಡ್ತಾರೆ. ವೇತನ ಆಯೋಗದ ಮಾದರಿಯಲ್ಲಿ ಮಧ್ಯಂತರ ಪರಿಹಾರವನ್ನು ತೆಗೆದುಕೊಳ್ತಾರೆ. ಮತ್ತೊಂದು ದಿನ ಮುಷ್ಕರಕ್ಕೆ ಕರೆ ಕೊಡ್ತಾರೆ. ಸರ್ಕಾರ ಅವರಿಗೆ ಬೆದರಿ ಮಧ್ಯರಾತ್ರಿ ಸಚಿವ ಸಂಪುಟದಲ್ಲಿ ಏಳನೇ ವೇತನದ ಶಿಫಾರಸುಗಳನ್ನು ಅಳವಡಿಸಿಕೊಳ್ಳುವಂತೆ ಸೂಚಿಸಲಾಗಿದೆ. ಆರ್ಥಿಕ ಇಲಾಖೆಗೆ ಆದೇಶ ಮಾಡಿದ್ದೀವಿ ಅಂತೇಳಿ ಸರ್ಕಾರ ನಿರ್ಧಾರ ಮಾಡ್ತದೆ. ಪಾಪ ಸಾರಿಗೆ ನಿಗಮಗಳ ನೌಕರರು ಅದೆಷ್ಟು ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ, ಮುಷ್ಕರಗಳನ್ನು ಮಾಡಿದ್ರು, ವೇತನ ಹೆಚ್ಚಳ ಆಗಲೇ ಇಲ್ಲ. ಈಗ ಸದ್ಯಕ್ಕೆ ಇವೆಲ್ಲವನ್ನು ಯಾಕೆ ಪೀಠಿಕೆ ಆಗ್ತಾವನಿ ಅಂದರೆ, ಈಗ ಇಪ್ಪತ್ತಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳ ಎರಡು ಬಣಗಳ ನಾಯಕರೊಂದಿಗೆ ಸಭೆ ಕರೆದವರು. ಏನೋ ಒಂದು ಆಗೇ ಆಯ್ತದೆ ಅಂತ ಸಂಸ್ಥೆ ನೌಕರರು ಭರವಸೆ ಇಟ್ಟವ್ರು. ಅಷ್ಟೊತ್ತಿಗೆ ಇದು ಪವರ್ ಶೇರಿಂಗ್ ವಿಚಾರ. ಇದು ಹೆಂಗಾಗಿದೆ ಅಂದರೆ, ಸಾರಿಗೆ ಸಚಿವರಿಗೆ ಚೆಲ್ಲಾಟ, ಮುಖ್ಯಮಂತ್ರಿಗಳಿಗೆ ಧರ್ಮ ಸಂಕಟ, ಸಾರಿಗೆ ನೌಕರರಿಗೆ ಪ್ರಾಣ ಸಂಕಟ ಅಂತ ಹೇಳ್ಬೋದು. ಸಾರಿಗೆ ಸಚಿವರು ನಗುಮುಖದಲ್ಲೇ ಹಿಂದೆಲ್ಲ ಹೇಳ್ತಿದ್ರು, ಆದೇಶ ಕೈಗೆ ಸಿಕ್ಕೋಕೆ ಮೊದಲು ಎರಡು ಬಣಗಳಿದೆ, ಒಂದು ಬಣದವರು ಸರ್ಕಾರಿ ನೌಕರರಿಗೆ ಸರಿಸಮನ ಕೊಡಿ ಅಂತ, ಮತ್ತೊಬ್ಬರು ಹಳೆಯ ಸಂಪ್ರದಾಯದಂತೆ ವೇತನ ಪರಿಷ್ಕರಣೆ ಮಾಡಿ ಅಂತ. ಹಾಗಾಗಿ ಒಮ್ಮತಕ್ಕೆ ಬರಲಿಲ್ಲ, ನಾವು ಇಪ್ಪತ್ನಾಲ್ಕರಿಂದ ಮಾಡಬೇಕು, ನಮ್ಮದು ತಡವಾಯ್ತದೆ ಅಂತಿದ್ರು. ಯಾವಾಗ ಈ ಕಳೆದ ವೇತನ ಹೆಚ್ಚಳದ ಆದೇಶ ಕೈಗೆ ಸಿಕ್ತೋ ವರ್ಷನೇ ಬದಲಾಗೋಯ್ತು. ಈ ಹಿಂದಿನ ಸರ್ಕಾರದ್ದು ತಪ್ಪದೆ ಇಪ್ಪತ್ತ್ಮೂರು ಅಂತ ಕಾಣಿಸ್ಬಿಟ್ಟವ್ರೆ, ಇಪ್ಪತ್ತರಿಂದ ಅಂತ ಕಾಣಿಸಿದರೆ ನಾವು ಕೊಡುವ ಮೂವತ್ತೆಂಟು ತಿಂಗಳ ಎಂಬಾಕಿಯ, ಹಾಗಾಗಿ ಇಪ್ಪತ್ತೇಳಕ್ಕೆ ಮಾಡಬೇಕು ಆಯಿತು. ಅದಾದ ನಂತರ ನಾನು ಹಣಕಾಸು ಸಚಿವನಲ್ಲ, ನಾನು ತಾವಿದ್ರೆ ಮಾಡಿಬಿಡ್ತಿದ್ದೆ, ಮೊನ್ನೆ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರು ಅವ್ರು ಕೊಡಬೇಕು, ನಾನು ಕೊಡ್ಲಿಕ್ಕೆ ಸಾಧ್ಯನೇ ಅಂತ ಮತ್ತೊಂದು ಹೂವಾಚ ತೆಗೆದ್ರು. ನಾನು ಹೇಳೋದು ಸರ್ಕಾರದ ಜನಪ್ರತಿನಿಧಿಗಳಿಗೆ, ಈ ಹಿಂದಿನ ಸರ್ಕಾರ ಎರಡು ಲಕ್ಷ ಕೋಟಿ ಸಾಲ ಮಾಡಿ ಕರೋನಾ ಆದರೂ ಸರ್ಕಾರ ನಡೆಸ್ತು, ಎಲ್ಲ ಮಾಸ್ಕ್ ಹಾಕೋ ಮಾಸ್ಕ್ ಹಾಕೊಂಡು ಮನೆ ಸೇರ್ಕೊಂಡಿದ್ರು. ದೇಶದ ಪ್ರಧಾನಮಂತ್ರಿಗಳು, ಸಚಿವ ಸಂಪುಟದ ಸದಸ್ಯರು, ಬೇಕಾದವ್ರು ಮಾತ್ರ ಕರ್ಕೊಂಡು ಅದು ದೂರದಲ್ಲಿ ಕುಂತ್ಕೊಂಡು ಚರ್ಚೆ ಮಾಡು, ಸಾಲ ಮಾಡಿ ಸಾಲ ಮಾಡಿ ತುಪ್ಪ ತಿನ್ನು ಅಂತ ಅವರು ಸವಲತ್ತುಗಳು ಸಂಬಳ ಎಲ್ಲ ತಗೊಂಡ್ರು. ಸರ್ಕಾರದ ಎಲ್ಲ ಇಲಾಖೆ ನಿಗಮಗಳಿಗೂ ಸವಲತ್ತು ಸಂಬಳ ಕೊಟ್ಟರು. ಬಸ್ ಓಡಲಿಲ್ಲ ಬಸ್ ಓಡಲಿಲ್ಲ ಅನ್ನೋರು ಆಗ ಓಡದೆ ಹೋದೋ ನಷ್ಟ ಆಗೋಯ್ತು, ಅಂತ ಇವ್ರಿಗೆ ಮೂವತ್ತೆಂಟು ತಿಂಗಳು ಕೊಡುವಂಗಿಲ್ಲ ಅಂತ ಯಾರೋ ಬಂದ ಮಹಾನುಭಾವ ಹದಿನಾಲ್ಕು ತಿಂಗಳು ಕೊಡಬೇಕಾಯ್ತದೆ, ಕೊಟ್ಬಿಡಿ ಅದು ಅಯ್ಯೋ ಪಾಪ ಅಂತ ಭಿಕ್ಷೆ ಹಾಕ್ಬಿಡಿ ಅಂತ ವರದಿ ಕೊಟ್ಟ. ಆ ಭಿಕ್ಷೆ ಹದಿನಾಲ್ಕು ತಿಂಗಳು ಹಾಕೋದ್ಕು ಈಗ ಸರ್ಕಾರ ಮೀನಾಮೇಷ ಎಣಿಸ್ತಾರೆ. ಹಾಗಾಗಿ ಕರ್ಮಗೇಡಿಗಳು ಅಂದರೆ ತಪ್ಪಾಗಲಾರದು ಸಂಸ್ಥೆ ನೌಕರರನ್ನ. ಈಗ ಅಧಿಕಾರ ಹಸ್ತಾಂತರದ ವಿಚಾರ ಅಲ್ಲ, ಐವತ್ತು ಜನ ಕರ್ಕೊ ಹೋದ್ರು ಉಪಮುಖ್ಯಮಂತ್ರಿಗಳು, ಇಲ್ಲಿ ಯಾರೋ ಮುಖ್ಯಮಂತ್ರಿ ಪರವಾಗಿ ಎಂಬತ್ತು ಜನ ಹೋದರು. ಈ ಎಡೆಯಲ್ಲಿ ನಮ್ಮನ್ನು ಸಭೆ ಕರೀತಾರೋ ಕರೀದೇ ಇಲ್ವೋ, ಅಷ್ಟೊತ್ತಿಗೆ ಏನಾರ ಮುಖ್ಯಮಂತ್ರಿಗಳು ಬದಲಾವಣೆ ಆಗೋದಾರೋ, ಸರ್ಕಾರ ಬಿದ್ದೋಗೋದು, ಈ ದುಗುಡದಲ್ಲಿ ಸಾರಿಗೆ ನಿಗಮಗಳ ನೌಕರರು ಚಿಂತಾಕ್ರಾಂತರಾಗಿ ಕುಳಿತವ್ರೆ, ಏನಾದದೋ ಎತ್ತಾದೋ ಅಂತ. ಒಂದಂತೂ ತಿಳ್ಕೊಳ್ಳಿ, ಮುಖ್ಯಮಂತ್ರಿ ಬದಲಾವಣೆ, ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಒಟ್ಟಿಗೆ ಆ ಪಕ್ಷದ ಹೈಕಮಾಂಡ್ ಜೊತೆಯಲ್ಲಿ ಚರ್ಚೆ ಮಾಡಿ ಸುಲಲಿತವಾಗಿ ಮುಖ್ಯಮಂತ್ರಿಗಳು ಅಧಿಕಾರವನ್ನು ಬಿಟ್ಕೊಟ್ರೆ ಬಿಟ್ಕೊಡ್ಬೋದು. ಇಲ್ದರೆ ನೆರೆಯ ಬಿಹಾರದ ಚುನಾವಣೆಯನ್ನು ಲೆಕ್ಕಾಚಾರ ತಗೊಂಡು ಇಲ್ಲೇ ಮುಖ್ಯಮಂತ್ರಿಗಳು ಇಲ್ಲಿ ಕತೆ ಮುಗೀತು ಈ ಪಕ್ಷದ್ದು, ಇನ್ನು ಬಂದದೋ ಬರುವುದಿಲ್ವೋ, ಬೇಕಾದ್ರೆ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ತರಲಿ, ನಾನು ಹೆಂಗೋ ಐದು ವರ್ಷ ಇದ್ಬಿಡ್ತೀನಿ, ಆಮೇಲೆ ಅವರೇ ಉಪಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳಾಗಿ ನಂದೇನು ಅಭ್ಯಂತರ ಇಲ್ಲ ಅಂತ ಅಂದರೂ ಅನ್ಬೋದಲ್ಲಿ ಅವರೇನೋ ತೀರ್ಮಾನ ಮಾಡ್ಕೋತಾರೆ. ಹಂಗಾಗಿ ದಯವಿಟ್ಟು ಸಾರಿಗೆ ನಿಗಮಗಳ ನೌಕರರೇ ಏನೂ ಕಳೆಗುಂದಬೇಡಿ, ಏನೂ ಆಗೋದಿಲ್ಲ. ಮೂವತ್ತಾಳು ನಲ್ವತ್ತಾಳು ಐವತ್ತಾಳು ಶಾಸಕರು ಯಾರೂ ಹೋಗೋದಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ಈ ಹಿಂದಿನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೈತ್ರಿ ಸರ್ಕಾರ, ಅವತ್ತಿನ ಮುಖ್ಯಮಂತ್ರಿಗಳು ಅಮೇರಿಕಕ್ಕೆ ಹೋಯ್ತಾರೆ, ಇಲ್ಲಿ ಹದಿನೇಳು ಜನ ರಾಜೀನಾಮೆ ಕೊಡಿಸ್ತಾರೆ. ಹದಿನೇಳು ಜನ ರಾಜೀನಾಮೆ ಕೊಡ್ಸೋಕ್ಕೆ ಏಳು ಬಾರಿ ಆಪರೇಷನ್ ಕಮಲದ ಪ್ರಯತ್ನ ನಡೆದು ಏಳನೇ ಬಾರಿಗೆ ಮಹಮ್ಮದ್ ಗಜ್ನಿ ದಂಡಯಾತ್ರೆ ಥರ ಏಳನೇ ಬಾರಿಗೆ ಇಲ್ಲಿ ಯಶಸ್ವಿ ಆಯ್ತಾರೆ ಹದಿನೇಳು ಜನ ರಾಜೀನಾಮೆ ಕೊಡ್ಸೋಕೆ. ಈಗಲೂ ಅಷ್ಟೇ, ಒಂದಂತೂ ಸ್ಪಷ್ಟ, ನೂರ ನಲವತ್ತು ಶಾಸಕರು, ಕನಿಷ್ಠ ನೂರು ಶಾಸಕರು ಬೇರೆ ಬಂದರೆ ನೆರೆಯ ಮಹಾರಾಷ್ಟ್ರದಂತೆ ಮೈತ್ರಿ ಸರ್ಕಾರ ಆಯ್ತದೆ. ಅದಕ್ಕೆ ಕಡಿಮೆ ಬಂದರೆ ಐವತ್ತಾಳು ಅರುವತ್ತಾಳು ರಾಜೀನಾಮೆ ಕೊಡೋದು ಹುಡುಗಾಟದ ಮಾತಲ್ಲ. ಈಗಾಗಲೇ ಗ್ಯಾರಂಟಿಗಳಿಗೆಲ್ಲ ಬರ್ತಾ ಇರ್ತಕ್ಕಂಥ ದುಡ್ಡು ಹೋಯ್ತಾ ಇದೆ, ಅನುದಾನ ಇಲ್ಲ. ಒಂದು ಐನೂರು ಕೋಟಿ ಅನುದಾನ ಕೊಟ್ಟಿದ್ರೆ ಧರ್ಮವಾಗಿ ಒಂದು ಐವತ್ತು ಕೋಟಿ ಮಾಡ್ಕೊಳ್ಳೋರು, ಹತ್ತು ಪರ್ಸೆಂಟ್ ಅಂದ್ರೂ. ಇಂದು ಚುನಾವಣೆದು ಆಯಿತು, ಮುಂದೆ ಚುನಾವಣೆದು ಆಯ್ತು ಕಣಪ್ಪ ಅಂದ್ಬಿಟ್ಟು ಇನ್ನೊಂದು ನಾಲ್ಕು ವರ್ಷದಲ್ಲ ಅಷ್ಟೋ ಇಷ್ಟೋ ಅಭಿವೃದ್ಧಿ ಮಾಡೋರು. ಅಲ್ಲೂ ಬರಲಿಲ್ಲ, ಕೈಲಿ ಬಿಡ್ಗಾಸು ಇಲ್ಲ. ಅದ್ಯಾವ ಚಲನಚಿತ್ರದಲ್ಲಿ ಹೇಳ್ತಾರೆ, ಮಾಜಿ ಶಾಸಕನ ದುಡ್ಡು ಕೊಡು ಅಂದರೆ.
ಎಲೆಕ್ಷನಲ್ಲಿ ಸೋತ್ಬಿಟ್ಟೆ, ದುಡ್ಡೆಲ್ಲಿದ್ದದು, ಬಿಡ್ಗಾಸು ಇಲ್ಲ, ಅಡ್ಜಸ್ಟ್ ಮಾಡ್ಕೊ ಅಂತ. ಅಂಥ ಪರಿಸ್ಥಿತಿಲಿ ಆಡಳಿತ ಪಕ್ಷದ ಶಾಸಕರಿದ್ದಾರೆ. ಜೊತೆಗೆ ವಿರೋಧ ಪಕ್ಷದ ಶಾಸಕರುಗಳು ಮತ್ತಷ್ಟು ಕಷ್ಟದಲ್ಲಿದ್ದಾರೆ. ಇವ್ರಿಗೆ ಅದೋ ಇದೋ ಸಣ್ಣ ಪುಟ್ಟ ಅನುದಾನ ಬರ್ತದೆ, ಅಡ್ಜಸ್ಟ್ ಆಯ್ತದೆ. ಹಾಗಾಗಿ ಕೇಂದ್ರದ ಹೈಕಮಾಂಡ್ ಇದೆಯಲ್ಲ, ಹಿಮಾಚಲ ಪ್ರದೇಶದಲ್ಲೂ ಏನು ಹತ್ರ ಲುಕ್ಸಾನು, ಅಲ್ಲಿ ಶಾಸಕರಿಗೆ ಮಂತ್ರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ ಗ್ಯಾರಂಟಿ ಅನ್ಕೊಂಡು. ತೆಲಂಗಾಣದ ಮುಖ್ಯಮಂತ್ರಿ ಹೇಳ್ತಾರಲ್ಲ, ನನ್ನ ಪೀಸ್ ಪೀಸ್ ಕೂದಾಕ್ಬಿಟ್ರುವೆ ಇನ್ ಟೈಮ್ ಸಂಬಳ ಕೊಡೋಕ್ಕಾಗೋದಿಲ್ಲ ಅಂತ. ಆದರೆ ಕರ್ನಾಟಕ ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿ ಆಯವ್ಯಯ ಗಾತ್ರ ಇರುವಂಥ ರಾಜ್ಯ. ಒಳ್ಳೆ ಎಚ್ ಎಫ್ ಹಸ, ಹಾಲು ಜಾಸ್ತಿ ಕೊಡ್ತದಲ್ಲ ಇಲಾಖೆ ಹಸುಗಳಲ್ಲಿ ಎಚ್ ಎಫ್ ಅಂತ ಬರ್ತದೆ. ಹೆಂಗೆ ಹಿಂಡಿ ಬೂಸ, ಚಕ್ಕೆ ಬೂಸ, ಕಡ್ಡಿ ಪಿಡ್ಸು, ರವೆ ಇವೆಲ್ಲನ ಹಾಕ್ತೀವಿ, ಹಂಗೆ ಹಾಲು ಕೊಡ್ತದೆ, ಈಜ್ಕೋತಾ ಇರ್ಬೋದು. ಬೇರೆ ಹಸುಗಳು ಅಷ್ಟೇ ಮೇಯಿಸಿದ್ರೆ ಹತ್ತು ಲೀಟ್ರ್ ಹಾಲು ಕೊಟ್ಟರೆ ಇದು ಹದಿನೈದು ಲೀಟ್ರ್ ಹಾಲು ಕೊಡ್ತದೆ ಒಂದು ಹೊತ್ತಿಗೆ. ಅಂಥ ಹಸು ಕರ್ನಾಟಕ ರಾಷ್ಟ್ರೀಯ ಪಕ್ಷಗಳ ಪಾಲಿಗೆ ಎಚ್ ಎಫ್ ಹಸು. ಅದನ್ನು ರಾಷ್ಟ್ರೀಯ ಪಕ್ಷಗಳ ಹೈಕಮಾಂಡು ಕಳ್ಕೊಳ್ಳೋದಕ್ಕೆ ಇಚ್ಛೆ ಪಡಲ್ಲ. ಹಾಗಾಗಿ ದಯವಿಟ್ಟು ಏನೂ ಕಳೆಗುಂದಬೇಡಿ. ಇನ್ನೊಂದು ವಾರದಲ್ಲಿ ಏನಾಗೋದು, ನಮ್ಮದು ತೀರ್ಮಾನ ಆಗ್ಬಿಡ್ಲಿ, ಆಮೇಲೆ ಏನಾದ್ರು ಆಗ್ಬಿಡ್ಲಿ, ಸರ್ಕಾರ ಏನೂ ಆಗೋದಿಲ್ಲ. ಅದು ಆ ಪಕ್ಷದ ಹೈಕಮಾಂಡ್ ನಾಯಕರು ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಕನ್ವಿನ್ಸ್ ಮಾಡಿ ಇನ್ನೊಂದು ಎರಡು ಮೂರು ತಿಂಗಳಿರಿ, ಮುಂದಿನ ಬಜೆಟ್ ಮಂಡಿಸ್ಬಿಡಿ, ಆಮೇಲಾದ್ರೂ ಅಧಿಕಾರ ಕೊಡಿ ಅಂತ ಅವರೇನೋ ತೀರ್ಮಾನ ಮಾಡ್ಕೋತಾರೆ. ಇದಕ್ಕೆಲ್ಲ ಕಾರಣ ಅವತ್ತು ಪವರ್ ಶೇರಿಂಗ್ ವಿಚಾರದಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಡಬೇಕಾಗಿತ್ತು. ಇಲ್ಲ, ಎರಡೂವರೆ ವರ್ಷ ಈಗಿರುವಂಥ ಮುಖ್ಯಮಂತ್ರಿಗಳಿರ್ತಾರೆ, ಎರಡೂವರೆ ವರ್ಷ ಆದಮೇಲೆ ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ನಾವು ಪ್ರಮೋಷನ್ ಕೊಡ್ತೀವಿ ಅಂತ ಹೇಳಬೇಕಾಗಿತ್ತು. ಇವತ್ತು ಗೊಂದಲ ಗೋಜುಗಳು ಗೊತ್ತಿಲ್ಲ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಮಗೇಕೆ, ಆಯ್ದಕ್ಕಿ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯನಿಗೆ ಹೇಳುವುದು. ಅಕ್ಕಿ ತಂದ್ಬಿಟ್ಟಿರ್ತಾನೆ ಆಯ್ದಕ್ಕಿ ಮಾರಯ್ಯ, ಅಕ್ಕಿ ಹಾಯ್ಕೊಬಂದು ಹಾಗೆ ಹೇಳ್ತಾಳೆ, ಆಸೆ ಎಂಬುದು ಅರಸನಿಗೆ ಅಂತ. ಹಾಗಾಗಿ ಈ ರಾಜ್ಯದ ಅರಸನ ಸ್ಥಾನ ಇದೆಯಲ್ಲ, ಅದನ್ನು ಬಿಟ್ಟು ಹೋಗೋಕ್ಕೆ ಯಾರಿಗೂ ಮನಸ್ಸಾಗೋದಿಲ್ಲ. ಯಾಕೆ ಹೇಳಿ? ಮುಂದೆ ಒಂದು ಐದು ಪೊಲೀಸ್ ಜೀಪು, ಹಿಂದೆ ಒಂದು ಐದು ಪೊಲೀಸ್ ಜೀಪು, ಜೀರೋ ಟ್ರಾಫಿಕ್ಕು. ಯಾರೋ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು ಮಹೋದಯರು ಗಿಜಿಗಿಜಿ ಅಂತ ಇರ್ತದೆ. ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ಅವ್ರ ಮನೆ ನಾಯಿ ಬಾಲ ಅಳ್ಳಾಡ್ಸ್ಕೊ ಬರ್ತದೆ. ರಾಜೀನಾಮೆ ಕೊಟ್ಬಿಟ್ಟು ವಾಪಸ್ಸು ಮನೆಗೆ ಬರ್ತಾರೆ, ಯಾರೂ ಬರೋದಿಲ್ಲ ಅವ್ರ ಹಿಂದೆ, ಯಾವ ಸರ್ಕಾರಿ ಜೀಪು ಪೊಲೀಸ್ ಜೀಪು ಯಾರೂ. ಅದೇ ಬಾಲ ಆಡಿಸ್ತಾ ಅಲ್ಲಾಡಿಸ್ತಿದ್ದಂಥ ನಾಯಿ ಹೋಗಿ ಯಾವುದೋ ಮೂಲೆಯಲ್ಲಿ ನಿಂತಿರ್ತದೆ. ಹಾಗಾಗಿ ಅಧಿಕಾರ ಇಲ್ಲ ಅಂದರೆ ಅವ್ರ ಮನೆ ನಾಯಿನೂ ಮೂಸಲ್ಲ ಅನ್ನೋದು ಒಂದು ಮಾತು.
ಹಾಗಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಬಿಡೋದಕ್ಕೆ, ಪದವಿ ಬಿಡೋದಕ್ಕೆ ಎಂಥವ್ರಿಗೂ ನೋವಾಯ್ತದೆ. ಆದರೆ ಸಮಯ, ಸಂದರ್ಭ, ಸನ್ನಿವೇಶ ಏನು ಮಾಡೋಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ. ಎಲ್ಲವನ್ನೂ ನಿರ್ಧರಿಸುವುದು ಕಾಲ. ಕಾಲಗರ್ಭದಲ್ಲಿ ಏನೇನಿದಾದ್ರೂ ಅದಂತೆ ನಾವು ನಡೀಲೇಬೇಕು. ಕಾಲಕ್ಕೆ ಉತ್ತರ ಕೊಡಬೇಕು, ಕಾಲಕ್ಕೆ ನಾವು ಗೌರವ ಕೊಡಬೇಕು. ಆ ನಿಟ್ಟಿನಲ್ಲಿ ಏನೋ ಒಂದು ಆಯ್ತದೆ. ಹಾಗಾಗಿ ಸಂಸ್ಥೆ ನೌಕರರು ಕಳೆಗುಂದಬೇಡಿ, ಒಳ್ಳೇದಾಯ್ತದೆ, ಒಳ್ಳೇದಾಗಲಿ ಅಂತ ನಾನು ಒಬ್ಬ ಸಂಸ್ಥೆಯ ನೌಕರನಾಗಿ ಆಸೆ ಪಡ್ತೀನಿ, ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.